ನಾವೆಲ್ಲ ಸಣ್ಣ ಮಕ್ಳಿದ್ದಾಗ ಒಂದು ಹಾಡನ್ನ ಹಾಡ್ತಾ ಇದ್ವಿ, ಅವಲಕ್ಕಿ ಪವಲಕ್ಕಿಕಾಂಚಣ ಮಿಣಮಿಣ ಟಸ್ ಪುಸ್ ಕೊಯ್ ಕೊಟಾರ್ ಅಂತ. ಈ ಹಾಡು ನಿಮಗೆ ನೆನಪಿದ್ರೆ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ಹಾಡಿನ ಹಿಂದಿರುವಂತಹ ಅರ್ಥ ನಿಮ್ಗೆ ಗೊತ್ತಾ? ಇಲ್ಲಿ ಅವಲಕ್ಕಿ ಅಂದ್ರೆ ಮನುಷ್ಯ ಬಾಲ್ಯದಲ್ಲಿ ಅವಲಕ್ಕಿಯನ್ನ ತಿಂತಾನೆ. ನಂತರ ಪೌಲಕ್ಕಿ ಅಂದ್ರೆ ಮನುಷ್ಯ ಬೆಳೆಯುತ್ತಾ ಪಾವಕ್ಕಿ ಅನ್ನವನ್ನ ತಿಂತಾನೆ.
ಕಾಂಚಾಣ ಅಂದ್ರೆ
ಯೌವನದಲ್ಲಿ ಆತ ದುಡ್ದಾಗ ಆತನ ಕೈಯಲ್ಲಿ ಹಣ ಬರುತ್ತೆ. ಮಿಣಮಿಣ ಅಂದ್ರೆ ಕೆಲಸ, ದುಡ್ಡು ಕೈಯಲ್ಲಿ ಸಿಕ್ಕಾಗ ಅವನ ಜೀವನ ಮಿಣಮಿಣ ಅಂತ ಹೊಳಿತಿರುತ್ತೆ. ಅವನ ಮದುವೆ ಡಮ್ ಡಮ್ ಅಂತ ಆಗುತ್ತೆ. ಟಸ್ ಪುಸ್, ಮದುವೆ ಆದ್ಮೇಲೆ ಮಕ್ಕಳಾಗುತ್ತೆ. ಮಕ್ಕಳಾದ್ಮೇಲೆ ಮನೆಯೆಲ್ಲ ಟಸ್ ಪುಸ್ ಆಗುತ್ತೆ. ನಂತರ ಮಕ್ಕಳು ಹೇಳಿದಂತೆ ನಾವು ಕೇಳ್ಬೇಕಾಗುತ್ತೆ. ಕೊಯ್ ಕೊಟಾರ್, ಮನುಷ್ಯ ಮರಣವನ್ನ ಹೊಂತಾನೆ. ಈ ಒಂದು ಹಾಡಿನಲ್ಲಿ ಮನುಷ್ಯನ ಜೀವನದ ಹಂತಗಳನ್ನ ಹೇಳಲಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ನೀವು ನೋಡ್ತಾ ಇರೋದು Adyanth media.